ಹಾಯ್ ಹಲೋ ಎಲ್ರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿ ಅನ್ಕೊಂಡು ನೋಡ್ರಿ. ಇವತ್ತು ನಾನು ಬೆಳಗ್ಗೆನ ಜಲ್ದಿ ಎದ್ದ ವಿಡಿಯೋನ ಸ್ಟಾರ್ಟ್ ಮಾಡೀನಿ ರೀ. ಯಾಕಂದ್ರೆ ಇವತ್ತು ಮಹಾನವಮಿ ಅಮಾವಾಸ್ಯೆ ಐತಲ್ರಿ, ಅದಕ್ಕೆ ಜಲ್ದಿ ಎದ್ದ ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ನಾನು ಬೆಳಗ್ಗೆ ಎದ್ದ ಒಲೆ ಒಲೆ ಸಾರಿಸ್ಕೊಂಡು ಮನೆ ತೊಳ್ಕೊಂಡು ಅದಕ್ಕೆ ಒಲೆ ಪೂಜೆ ಮಾಡ್ಕೊಂಡು ಇನ್ನು ಜಗಲಿಗೆ ಪೂಜೆ ಮಾಡ್ಬೇಕಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡೀನಿ ರೀ. ಒಲೆ ಪುಟ ಮಾಡ್ಕೊಂಡೇನಿ ರೀ. ಒಲೆ ಪುಟ ಮಾಡೋದು ಬೆಳಗ್ಗೆ ಒಂದೊಂದು ದೊಡ್ಡ ಕೆಲಸ ಆಕೈತೆ ನೋಡಿರಿ. ಯಾಕಂದ್ರೆ ಇವತ್ತು ಒಲೆ ಸರ್ಸಿನ ತಂಪಾಗೈತೆ ರೀ, ಅದಕ್ಕಾಗಿ ಒಲೆ ಜಲ್ದಿ ಹತ್ತಲಿಲ್ಲ ರೀ. ಈಗ ಸ್ವಲ್ಪ ಹತ್ತಾಗ್ತೈತೆ ನೋಡಿರಿ. ಈಗ ಒಲೆ ಹತ್ತಾಗ್ತೈತೆ ನೋಡಿರಿ. ಲೈಟ್ ಒಂದು ಹೋದ್ರಿ, ಅದಕ್ಕೆ ಕಪ್ ಕಾಣತೈತೆ ರೀ. ಈಗ ಒಲೆ ಮ್ಯಾಗ ಒಂದು ಬೋಗಾಣಿ ಇಟ್ಟು ಒಂದೆರಡು ಚರಿ ನೀರು ಹಾಕೋತೀನಿ ರೀ. ಅದಕ್ಕೆ ಒಂದೆರಡು ಚರಿ ನೀರು ಹಾಕೊಂಡು ಬಾಣಕ್ಕೆ ಮಾಡ್ಬೇಕಲ್ರಿ ದೇವ್ರಿಗೆ, ಬಾಣ ಮಾಡೋಕ್ಕಾಗಿ ರೆಡಿ ಮಾಡ್ಕೊಂಡೇನಿ ರೀ. ಅವು ನೀರು ಕಾಯಲ್ರಿ ಒಂದೆರಡು ಚರಿಗೆ. ಅಲ್ಲಿವರೆಗೂ ಲೈಟ್ ಬಂದು ರೀ. ಮತ್ತೀಗ ಈಗ ಏನಾರು ಕೆಲಸ ಬೇರೆ ಮಾಡ್ಕೊತೇನೆ ನೀರು ಕಾಯಿ ಮಟ್ಟ. ಈಗ ಹೊರಬಾಗಿಲಿಗೆ ಬಂದ ಹೊರಬಾಗಿಲ ತೊಳ್ಕೊಂಡು ಇನ್ನು ಹೊರಬಾಗಿಲ ಪೂಜೆ ಮಾಡ್ಕೊತೇನೆ ರೀ. ಈಗ ಹೊರಬಾಗಿಲ ಪೂಜೆ ಮಾಡ್ಕೊತೇನೆ ರೀ. ವಿಭೂತಿ ಕುಂಕುಮ ಭಂಡಾರ ಅವನ್ನೆಲ್ಲ ಹಚ್ಚಿ ಬಾಗಿಲ್ಗೆ ಪೂಜೆ ಮಾಡ್ತೇನೆ ರೀ. ಈಗ ಹೆಣ್ಮಕ್ಳು ಮುಂಜಾನೆ ಎದ್ದ ಕಸ ಹೊಡ್ಕೊಂಡು ಬಾಗಿಲಿಗೆ ನೀರು ಹಾಕಿ ಬಾಗಿಲ ಪೂಜೆ ಮಾಡ್ಕೋಬೇಕು. ಆಮೇಲೆ ಬೇರೆ ಕೆಲಸ ಮಾಡ್ಬೇಕಂತ ಹಿಂದಿನ ಹಿರಿಯರು ಮಾತ್ರ ಇದನ್ನು ನಾವು ಹಂಗೆ ಮಾಡ್ಕೋತ ಹೊಂಟೀವಿ ನೋಡಿರಿ. ಬಾಗಿಲ ಮುಂದೆ ಸ್ವಲ್ಪ ರಂಗೋಲಿ ಹಾಕೋತೇನೆ ರೀ. ಯಾಕಂದ್ರೆ ಬಾಗಿಲ ಮುಂದೆ ಚಂದ ಕಾಣ್ತೈತೆ ರೀ, ನಮಗೂ ನೋಡೋಕ್ಕೂ ಚಂದ ಕಾಣ್ತೈತೆ ರೀ. ಹಿಂದೆ ಹಿರಿಯರು ಹೇಳ್ದಂಗೆ ರಂಗೋಲಿ ಮನೆ ಮುಂದೆ ಹಾಕ್ಬೇಕು ಅನ್ನೋ ಶಾಸ್ತ್ರಕ್ಕೂ ಅನುಸಾರವಾಗಿರ್ತೈತೆ ನೋಡಿರಿ. ಇದಕ್ಕೆ ಬಾಗಿಲ ಮುಂದೆ ಅಲ್ಲೇ ಸ್ವಲ್ಪ ರಂಗೋಲಿ ಹಾಕೋತೇನೆ ರೀ. ನಂಗೆ ಭಾಳ ಡಿಸೈನ್ ಬರಲ್ತೀನಿ, ಅಷ್ಟೇ ಸಿಂಪಲ್ದಾಗ ಒಂದು ರಂಗೋಲಿ ಹಾಕೋತೇನೆ ನೋಡಿರಿ. ನಿಮ್ಗೆ ಹೆಂಗೆ ಬರ್ತದೆ ಹಂಗೆ ರಂಗೋಲಿ ಹಾಕೋರಿ ಮನೆ ಮುಂದೆ, ಚಂದ ಅನ್ಸುತ್ತೆ ಬಾಗಿಲ ಮುಂದೆ. ಈಗ ಅಂಗಳದಾಗ ಸ್ವಲ್ಪ ಅಲ್ಲೊಂದು ಸ್ವಲ್ಪ ರಂಗೋಲಿ ಹಾಕೋತೇನೆ ರೀ. ನನಗೆ ಭಾಳ ಡಿಸೈನ್ ಬರಲ್ಲ, ಅಷ್ಟೇ ಸಿಂಪಲ್ದಾಗ ಹಾಕೋತೇನೆ ರೀ. ಅಲ್ಲಿನೂ ರಂಗೋಲಿ ಅಂಗಳ ಮುಂದೆ ಬಾಗಿಲ ಮುಂದೆ ರಂಗೋಲಿ ಹಾಕೋದ್ರಿಂದ ಯಾವ ದುಷ್ಟ ಶಕ್ತಿ ಹಂಗೆ ವಾಮಾಚಾರ ಅದ ನಡೆಯಂಗಿಲ್ಲ ಅಂತ ಹೇಳ್ತಾರೆ ರಂಗೋಲಿಯಿಂದ. ರಂಗೋಲಿಯಾಗ ಅಷ್ಟು ಮಹತ್ವ ಐತೈತೆ ರೀ. ಅದಕ್ಕೆ ನಮ್ಗೆ ಚಂದ ಇರಲ್ಲ ಏನಿಲ್ಲ ಹಾಗೆಲ್ಲ ಹೆಂಗಾರ ಒಂದು ರಂಗೋಲಿ ಹಾಕ್ಬೇಕು ರೀ. ದಿನ ಹಾಕೋದ್ರಿಂದ ಪರ್ಫೆಕ್ಟ್ ಆಗತೈತೆ ರೀ. ಮುಂದೆ ರಂಗೋಲಿ ಹಾಕ್ತೀನಿ ರೀ ಅಷ್ಟು ನಾನು. ಮುಂಜಾನೆ ಬಾಗಿಲ ತೊಳೆದು ರಂಗೋಲಿ ಹಾಕೊಂಡು ಮುಂದೆ ಕೆಲಸ ಮಾಡ್ಕೋತೀನಿ ರೀ ಯಾವಾಗಲೇ ನಾನು. ನೋಡಿರಿ ರಂಗೋಲಿ ಹಿಂಗಾಗೈತೆ ರೀ, ಚಂದ ಆಗೈತಿ ಇಲ್ಲ ನನಗೆ ಗೊತ್ತಿಲ್ಲ ರೀ, ನಂಗೆ ಬರುವಂಗೆ ನಾ ಹಾಕ್ಕೊಂಡೇನಿ ರೀ ರಂಗೋಲಿ.
ಎಷ್ಟು ಹಾಕಿದ್ರು ರಂಗೋಲಿ ಮುಗಿಯಲ್ರಿ, ಹಂಗೆ ಏನಾರು ಏನಾರು ತೆಗಿಯಬೇಕು ಅನ್ಸತ್ತೆ ರೀ. ಅದಕ್ಕೆ ರಂಗೋಲಿ ಇಷ್ಟ ಮುಗೀತು ನೋಡಿರಿ. ಇವಾಗ ಮುಗೀತು ನೋಡಿರಿ ನಮ್ಮ ರಂಗೋಲಿ. ಇನ್ನು ಮುಂದೆ ಒಳಗೆ ಹೋಗಿ ಕೆಲಸ ಮಾಡೋಣ ರೀ. ಈಗ ಒಲೆ ಉರಿನೂ ಹತ್ತೈತ್ರಿ. ನೀರು ಕಾದಲ್ಲಿ ನೋಡ್ತೇನೆ ರೀ. ನೀರು ಕಾದಾರಿ ಕುದಿಯಾಕತ್ತಾರ ನೀರು ರೀ. ನೋಡಿರಿ, ಕುದಿಯಾಕ್ತೈತ್ರಿ ನೀರು. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋತೇನೆ ನೋಡಿರಿ. ಈಗ ಪಾನಕ ಶಾವ್ಗೆ ಹಾಕ್ಕೊಂಡ್ರಿ. ಶಾವ್ಗೆ ಹಾಕೊಂತ ತಿರುಕೋತ ಈಗ ನೀರು ಕದ ಕುದಿಯಾಕತ್ತಿದ್ದಲ್ರಿ, ಅದ್ರಾಗ ಶಾವ್ಗೆ ಹಾಕಿದ್ರೆ ಶಾವ್ಗೆನೂ ಕುದ್ದು ರೀ. ಒಂದು ಬೇಡ ಎರಡು ಕುದಿ ಬಂದ್ರೆ ತೆಗೆದ್ಬಿಡ್ಬೇಕು ರೀ. ಇಲ್ಲಿ ಸಾನ್ಗೆ ಇಟ್ಕೊಂಡು ಶಾವ್ಗೆ ಸೋಸಾಕಾಗಿ ಆ ಸಾನ್ಗ್ಯಾಗ ಇವನ್ನ ಸುರ್ಕೊಂಡ್ಬಿಡ್ತೀನಿ ನೋಡ್ರಿ ಅಷ್ಟು ಇವನ್ನ. ಈಗ ಇವನ್ನೆಲ್ಲ ಕುದೀತದಲ್ರಿ, ಒಂದು ಸುರ್ಕೊಂಡ್ಬಿಟ್ಟು ನೋಡ್ರಿ. ಈಗ ಅದ್ರ ಮ್ಯಾಗ ಒಂದು ಚರಗಿ ತಣ್ಣೀರು ಹಾಕ್ತೇನೆ ರೀ. ಯಾಕಂದ್ರೆ ಕುದಿಯೋ ನೀರು ಹಾಕಿದ ಶಾವ್ಗೆ ಜಿಬುಟಾಗಿರ್ತಾರೆ, ಅದಕ್ಕೆ ತಣ್ಣೀರು ಹಾಕಂದ್ರೆ ಸ್ವಲ್ಪ ಉದುರು ಉದುರು ಆಗ್ತೈತೆ ರೀ ಅದು. ಅದು ಒಲೆ ಹತ್ತೈತಿ ಹೇಳಿ ಅದ್ರ ಮ್ಯಾಗ ಅಲ್ಲೇ ಚಾಕ್ ಇಟ್ಟೇನಿ ರೀ. ಒಂದು ಚಾ ಪುಡಿ, ಒಂದೆರಡು ಸಕ್ಕರೆ, ಒಂದೆರಡು ಚಮಚ ಹಾಕಿ ಅಲ್ಲೇ ಅದು ಕುದಿತೈತಿ ಅಂತೇಳಿ ಉರಿತೈತೆ ಅಲ್ರಿ. ಅದಕ್ಕೆ ಒಲೆ ಯಾಕೆ ಅಲ್ಲಿ ಬಿಡ್ದತ್ತೇಳಿ ಚಾಕ್ ಇಟ್ಕೊಂಡೇನಿ ರೀ. ನನ್ನ ಪೂಜೆ ಆಗ್ಬಿಡ್ದ ಚಹಾ ಕುದಿತೈತೆ ರೀ. ಆಮೇಲೆ ಪೂಜೆ ಆದ್ಮೇಲೆ ಚಹಾ ಕುಡ್ದು ಮುಂದೆ ಕೆಲಸ ಮಾಡಿದ್ರೆ ಆತೈತೆ, ಕುದಿಯಾಕಿಟ್ಟೇನಿ ರೀ. ನಮ್ಮ ಚಾನು ಕುದ್ದೈತ್ರಿ. ಇವಾಗ ಅದಕ್ಕೊಂದು ಸ್ವಲ್ಪ ಹಾಲು ಹಾಕೋತೇನೆ ರೀ. ಹಾಲು ಹಾಕಿ ಅದನ್ನೆಲ್ಲ ಕಿಚನ್ ಮ್ಯಾಗ ಇಟ್ಟೇನಿ ರೀ. ಚಹಾ ಕುದಿತೈತ್ರಿ. ಈಗ ಪೂಜೆ ಸಾಮಾನು ತಿಕ್ಕೋತೇನೆ ರೀ ಅವನ್ನೆಲ್ಲ. ಅಷ್ಟರೊಳಗೆ ತಿಕ್ಕೊಂಬರ್ಕೊಡ್ದು ನಮ್ಮ ತಮ್ಮ ಕಾಯಿ ಸುಲಿತೇನು ರೀ, ತಿಕ್ಕು ಸುಲಿ ಹಾಕತ್ತಾನ ರೀ. ತಿಕ್ಕೊಂಬಂದೆ ನೋಡಿರಿ, ಎಷ್ಟು ಚಂದ ಹೊಳೆ ಆಗ್ತಾರೆ ಹುಣ್ಸೆಹಣ್ಣಿಂದ. ಈಗ ಪೂಜೆನೂ ಮುಗಿಸ್ಕೊಂಡ್ರಿ. ಜಗಲಿದು ಎಲ್ಲ ಪೂಜೆ ಮುಗೀತು ನೋಡ್ರಿ. ಈಗ ಇನ್ನು ದೀಪ ಹಚ್ಚಿ ಕಡ್ಡಿ ಬೆಳಗಿನಂದ್ರೆ ಬಾನ ಮಾಡಿದ್ರೆ ಜಗಲಿ ಪೂಜೆ ಮುಗೀತ್ರಿ. ಆಮ್ಯಾಗ ಹೋಗಿ ಹೊರಗಿನ ದೇವ್ರಿಗೆ ಸ್ವಲ್ಪ ಬಾನ ಮಾಡಿ ಪೂಜೆ ಮಾಡ್ಕೊಂಡು ಕಾಯಿ ಹೊಡೆಸ್ಕೊಂಬರ್ಬೇಕ್ರಿ ಹೊರಗೆ ಹೋಗಿ. ಅಮಾವಾಸ್ಯೆ ದಿನ ಎಲ್ಲ ಸ್ವಚ್ಛ ಮಾಡ್ಕೊಂಡು ಬಾನ ಮಾಡಿದ್ರೆ ದೇವರಿಗೂ ಶಾಂತಿ, ನಮಗೂ ಶಾಂತಿ ಆಗಿರುತ್ತೆ ನೋಡಿರಿ. ಇವಾಗ ನಾನು ಪಲ್ಯ ಮಾಡ್ಬೇಕಂತ ನಿರ್ಧಾರ ಮಾಡಿ ನೋಡಿರಿ. ಆಳಂಬಿ ಮತ್ತು ಬೀನ್ಸ್ ಪಲ್ಯ ಮಾಡ್ತೀನಿ ರೀ. ಬೀನ್ಸ ಕಡನ್ಗೆ ಹಾಕಿ ಹುರ್ಕೋತೀನಿ ನೋಡಿರಿ ಅವನ್ನ. ಎಣ್ಣೆ ಹಾಕೇನಿ ರೀ, ಎಣ್ಣೆಯಾಗ ಹುರಿತೀನಿ ರೀ ಅವನ್ನ. ನೋಡಿರಿ, ಕಪ್ಪಾಗ ಹುರ್ಕೊಂಡೇನಿ ರೀ. ಈಗ ಅವನ್ನ ಹುರಿದ ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಇಲ್ಲಿ ಆಳಂಬಿ ಹೆರ್ಚಿ ನೀರ ತೊಗೊಟ್ಟೇನಿ, ಕರಿಬೇವು, ಟೊಮೆಟೊ, ಉಳ್ಳಾಗಡ್ಡಿ ಹಾಕೀನಿ ರೀ, ಉಪ್ಪು ಹಾಕೀನಿ ರೀ, ಖಾರ ಇಟ್ಕೊಂಡೇನಿ ರೀ. ಅಲ್ಲಿ ಕಡಾನಿಗೆ ಎಣ್ಣೆ ಕಾದೈತೆ ರೀ. ಅಲ್ಲಿ ಕರಿಬೇವು ಹಾಕೋತೇನೆ ರೀ ಸ್ವಲ್ಪ. ಇಲ್ಲಿ ಉಳ್ಳಾಗಡ್ಡಿ ಹಾಕೋತ ನೋಡಿರಿ. ಉಳ್ಳಾಗಡ್ಡಿನೂ ಬೇದತ್ರಿ. ಈಗ ಲೈಟ್ ಹೋದವು ರೀ, ಟೊಮೆಟೊ ಹಾಕೋತೇನೆ ರೀ. ಲೈಟ್ ಹೋದಕ್ಕೆ ಕಪ್ಪ ಕಾಣತ್ತೈತೆ ರೀ. ಈಗ ಖಾರ ಹಾಕೊಂಡೇನಿ ರೀ.
ಈಗ ಬೀನ್ಸ್ ಹಾಕೊಂಡನ್ರಿ, ಕಾಣಲ್ದಾಗೈತಿ, ಕತ್ಲಾಗೈತೆ ಅಲ್ರಿ. ಎಲ್ಲ ಮಿಕ್ಸ್ ಮಾಡ್ಕೊಂಡನ್ರಿ. ಈಗ ಆಳಂಬಿನ ಹಾಕೋತೇನೆ ರೀ. ಆಳಂಬಿ ಮತ್ತು ಬೀನ್ಸ ಖಾರ ಎಲ್ಲ ಚಂದಂಗೆ ಹತ್ತುವಂಗೆ ಚಂದಂಗೆ ಮಿಕ್ಸ್ ಮಾಡ್ತೇನೆ ನೋಡಿರಿ. ಅದನ್ನು ಚಂದಂಗೆ ಮಿಕ್ಸ್ ಆತಂದ್ರೆ ಈಗ ಕೊತ್ತಂಬರಿ ಹಾಕೋತೇನೆ ರೀ. ಈಗ ಕೊತ್ತಂಬರಿ ಹಾಕೋತೇನೆ ರೀ. ಈಗ ಸ್ವಲ್ಪ ಉಪ್ಪು ಹಾಕೊಂಡೇನಿ ರೀ. ಈಗ ಅರ್ಧ ಬಟ್ಲ ನೀರು ಹಾಕೋತೀನಿ ನೋಡಿರಿ. ಭಾಳ ನೀರು ಹಾಕೋದು ಬ್ಯಾಡ್ರಿ, ಯಾಕಂದ್ರೆ ಇದಕ್ಕೆ ಲೈಟ್ ಬಂದು ನೋಡಿರಿ ನಮ್ಮ ಪಲ್ಯ ಹೆಂಗೆ ಚಂದ ಕಾಣತೈತೆ ನೋಡಿರಿ ಲೈಟ್ ಬಂದಕ್ಕಾಗಿ. ಈಗ ಅರ್ಧ ಬಟ್ಲು ನೀರು ಸಾಕ್ರಿ, ಯಾಕಂದ್ರೆ ಮೊದ್ಲು ನಾವು ಆಳಂಬಿನೂ ನೀರಾಗ ತೊಳೆದು ನೆನೆಸೀವ್ರಿ, ಮತ್ತು ಬೀನ್ಸ್ನು ಹುರ್ಕೊಂಡೀವಲ್ರಿ, ಅದಕ್ಕೆ ಅಲ್ಲಿ ನೀರು ಭಾಳ ಅರ್ಧ ಬಟ್ಲು ಸಾಕು, ಖಾರ ಕುದಿ ಪೂರ್ತಿ. ಈಗ ಸ್ವಲ್ಪ ಮಸಾಲೆ ಪುಡಿ ಹಾಕೋತೇನೆ ರೀ, ಯಾಕಂದ್ರೆ ಆಳಂಬಿ ಹಾಕಿವಲ್ರಿ, ಮಸಾಲೆ ಪುಡಿ ಹಾಕಿ ಸ್ವಲ್ಪ ಟೇಸ್ಟ್ ಬರ್ತದೆ ಅಂತೇಳಿ ಸ್ವಲ್ಪ ಹಾಕೋತೇನೆ ರೀ ಅಷ್ಟೆ. ಈಗ ನಮ್ಮ ಬೀನ್ಸು ಮತ್ತು ಆಳಂಬಿ ಪಲ್ಯ ರೆಡಿ ಆಯ್ತು ನೋಡಿರಿ. ನೋಡಿರಿ ಬಿಸಿ ಅನ್ನ ಮಾಡಿದ್ನಲ್ರಿ, ನನ್ನ ಮಗ್ಳಿಗೆ ಸಾಲಿ ಟೈಮ್ ಆಗತ್ತೆ ಪ್ಲೇಟ್ ಇಟ್ಕೊಂಡು ಕೂತಿದ್ದಳ್ರಿ, ಅದ್ರಾಗ ಬಿಸಿ ಅನ್ನ ಹಾಕೀನಿ ಮತ್ತು ಪಲ್ಯ ಹಾಕಂತ ಅಂದಳ್ರಿ, ಆಳಂಬಿದು ಪಲ್ಯ ಹಾಕಿಟ್ಟೇನಿ ರೀ. ಅವ್ರು ಸ್ವಲ್ಪ ತಿಂದ್ರು ಎಲ್ಲ ಥರ ಇಟ್ಕೊಂಡು ತಿನ್ನೋರಿ. ಮೊಸರು ಇಟ್ಟೀನಿ ರೀ, ಎರಡು ಕಟಕ್ ರೊಟ್ಟಿ ಇಟ್ಟೀನಿ ರೀ. ನಿನ್ನೆ ಮಂಗಳವಾರ ದಿವಸ ರೊಟ್ಟಿ ಮಾಡ್ತಿದ್ರೆ ನಾಳೆಗೆ ಮಸನ ರೊಟ್ಟಿ ಮಾಡೋಕ್ಕಾಗಲ್ಲ ಅಂತೇಳಿ ರೆಡಿ ಆಯ್ತು ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಊಟ. ನಿಮ್ಗೆ ಏನಾರು ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.